ಹಾಯ್ ಫ್ರೆಂಡ್, ನೋಡ್ರಿ ನಮ್ಮ ಮನೆ ದೇವ್ರಿಗೆ ಕೊಗಟ್ನೂರ್ಗೆ ಬಂದೀವಿ. ಇಲ್ಲಿ ಮೊದಲು ಇಲ್ಲಿ ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗ್ತೀವಿ. ಅದೇ ನೋಡ್ರಿ ಕೊಗಟ್ನೂರು ಯಲ್ಲಮ್ಮ ದೇವಿ ದೇವಸ್ಥಾನ. ನೋಡ್ರಿ ಎಷ್ಟು ಚೆನ್ನಾಗಿ ಬರ್ಲಿಕ್ಕತ್ತಾವ ನೀರು. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಒಳಗಡೆ ಹೋಗೋಣ ಈಗ ದೇವಸ್ಥಾನದ ಒಳಗಡೆ ಬನ್ನಿ.
ನೋಡ್ರಿ, ಕೊಗಟ್ನೂರು ಯಲ್ಲಮ್ಮ ದೇವಿಗೆ ಬಂದೀವಿ. ಮನೆ ದೇವರು, ಕುಲದೇವರು. ಮತ್ತೆ ಬರಲಾರ್ದೆ ಒಂದು ವರ್ಷ ಆಗಿತ್ತು, ಈಗ ಮತ್ತೆ ಬಂದೀವಿ ನೋಡ್ರಿ. ಇವತ್ತು ಶಿವರಾತ್ರಿ ಅಮಾವಾಸ್ಯೆ ಐತಿ. ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಅಮಾವಾಸ್ಯೆ ಹಾರ್ದಿಕ ಶುಭಾಶಯಗಳು. ಹಾಗೆ ನೋಡ್ರಿ, ಇದು ಹಳ್ಳ ತುಂಬ ನೀರು ಹರಿತೈತಿ. ಅದ್ರಾಗ ಮಳೆಗಾಲದಂತೂ ಜಾಸ್ತಿ ಹರಿತೈತಿ. ಗುಡಿ ಅದು ಏನೂ ಕಾಣೋದಿಲ್ಲ ನೋಡ್ರಿ, ನೀರೊಳಗೆ ನಿಂತು ಬಿಟ್ಟಿರ್ತದೆ. ಅಷ್ಟು ತೆಗ್ಗೊಳಗೆ ಬರ್ತದೆ, ಹಳ್ಳದೊಳಗೆ ಬರ್ತದೆ ದೇವಿ. ಹಳ್ಳದೊಳಗೆ ನೆಲೆಸ್ಯಾಳ ಅನ್ನುವ ಇತಿಹಾಸ ಐತಿ ನೋಡ್ರಿ. ಮಳೆಗಾಲದಾಗ ಬರಬೇಕು, ಒಟ್ಟು ದೇವಿ ಗುಡಿನೇ ಕಾಣಿಸೋದಿಲ್ಲ ನೋಡ್ರಿ, ಆ ಥರ ತುಂಬಿ ಹರಿತಿರ್ತದೆ. ಹಾಗೆ ನೋಡ್ರಿ, ನಮ್ಮ ಮನೆಯವ್ರದ್ದು ಹರಕೆ ಇತ್ತು, ಹೀಗಾಗಿ ಫ್ಯಾಮ್ಲಿ ಸಮೇತ ಎಲ್ಲರೂ ಸಹ ಸೇರಿ ಹರಕೆ ತೀರಿಸೋದಕ್ಕೆ ಬಂದೀವಿ. ನಮ್ಮ ಮೈದ್ನ, ನೆಗೆನಿ, ಮಕ್ಕಳು ಎಲ್ಲರೂ ಸೇರಿ ಬಂದೀವಿ ನೋಡ್ರಿ.
ನೋಡ್ರಿ, ಕೊಗಟ್ನೂರು ಯಲ್ಲಮ್ಮ ದೇವಿಗೆ ಬಂದೀವಿ. ಎಷ್ಟು ಜನ ಪಾಳೆ ಹಚ್ಚಾರು. ಇವತ್ತು ಅಮಾವಾಸ್ಯೆ ಐತೆ ನೋಡ್ರಿ, ಶಿವರಾತ್ರಿ ಅಮಾವಾಸ್ಯೆ. ನಮ್ಮ ಮನೆ ದೇವರು ನೋಡ್ರಿ, ಕುಲದೇವರು. ಹಾಗೆ ಇವತ್ತು ನಮ್ಮ ಮನೆಯವರು ದೀರ್ಘ ನಮಸ್ಕಾರ ಹಾಕತ್ತಾರ ನೋಡ್ರಿ, ದೀರ್ಘ ದಂಡನೆ ನಮಸ್ಕಾರ ಹಾಕ್ಲಿಕತ್ತಾರ.
ನೋಡ್ರಿ ಎಷ್ಟು ರಶ್ ಐತಿ ಎಲ್ಲ ಕಡೆ ಅಂಗಡಿ ಮುಂಗಟ್ಟುಗಳು, ಜಾತ್ರೆನೇ ಥರ ನೋಡ್ರಿ. ಅಮಾವಾಸ್ಯೆಗಂತೂ ಸಿಕ್ಕಾಪಟ್ಟೆ ಗದ್ದಲಿರ್ತೈತಿ. ಹಾಗೆ ನೋಡ್ರಿ, ಇಲ್ಲೆಲ್ಲ ಜನ ಭಾಳ ಕ್ಯೂ ಒಳಗೆ ನಿಂತಾರೆ. ಈಗ ನಮ್ಮ ಮನೆಯವರು ಗುಡಿ ಸುತ್ತ ಎರಡು ಸುತ್ತ ಹಾಕ್ಲಿಕತ್ತಾರ ನೋಡ್ರಿ. ನಾವು ಹಿಂದ್ಗಡೆನೇ ಇದೀವಿ, ಯಾಕಂತಂದ್ರೆ ಭಾಳ ಪವರ್ಫುಲ್ ಐತಿ ನೋಡ್ರಿ ದೇವರು. ನೋಡ್ರಿ, ನಮ್ಮ ಮನೆಯವ್ರದ್ದು ದೇವ್ರ ನಮಸ್ಕಾರದು ಹಾಕೋದೆಲ್ಲ ಮುಗೀತು. ಈಗ ಫ್ರೆಶಪ್ ಆಗಿ ಈಗ ಉಡಕ್ಕಿ ಸಾಮಾನದು ತೊಗೊಂಡು ಬಂದೀವಿ. ಅಂದ್ರೆ ದೇವಿ ಗುಡಿ ತುಂಬ್ತೀವಿ ನೋಡ್ರಿ. ಈಗ ನಮ್ಮ ಮೈದ್ನ ಬರೋರ್ದಾರ ವೇಟ್ ಮಾಡ್ಲಿಕ್ಕತ್ತೀವಿ. ಇವತ್ತು ಅಮಾವಾಸ್ಯೆ, ಸಿಕ್ಕಾಪಟ್ಟೆ ಗದ್ದಲೈತಿ. ಈಗ ಹೋಗಿ ದೇವಿ ದರ್ಶನ ಅದು ಮಾಡ್ಕೊಳಮು ನೋಡ್ರಿ. ದೇವಿ ದರ್ಶನ ಅದು ಮಾಡ್ಕೊಂಬಂದ್ವಿ. ಈಗ ಭಾಳ ರಶ್ ಐತಿ ಇವತ್ತು.
ಗದ್ಲು.
ನೋಡ್ರಿ, ಸಿಕ್ಕಾಪಟ್ಟೆ ರಶ್ ಇತ್ತು. ಯಲ್ಲಮ್ಮ ದೇವಿ ದರ್ಶನ ಮಾಡ್ಕೊಂಡು ಈಗ ಮಾತಂಗಿ ದೇವಸ್ಥಾನಕ್ಕೆ ಬಂದೀವಿ. ಅಲ್ಲೇ ಅಪೋಸಿಟ್ ಬರುತ್ತೆ. ಈಗ ದೇವಿ ದರ್ಶನ ಮಾಡ್ಕೊಂಡು ಕಾಯಿ ಕರ್ಪೂರ ಎಲ್ಲ ಮಾಡ್ಕೊಳ್ಳೋಣ. ಹಾಗೆ ನೋಡ್ರಿ, ಅಲ್ಲಿ ಉಪ್ಪು ಎಣ್ಣೆ ಎಲ್ಲ ಹಾಕಿದ್ವಿ. ಇಳಿವಿಕೆರೆ ಹಾಕ್ತಾರೆ, ಯಾಕಂದ್ರೆ ಉಪ್ಪದ್ರ ಹೋಗಲಿ, ಮನೆ ಉಪ್ಪದ್ರ ಹೋಗಲಿ, ಎಲ್ಲ ದರಿದ್ರ ಹೋಗಲಿ ಅಂತೇಳಿ ಮಾಡ್ತಾರೆ. ನೋಡ್ರಿ, ಎಲ್ಲ ದೇವಿ ದರ್ಶನ ಆಯಿತು, ಪರಡಿ ತುಂಬಿದ್ವಿ. ಅಲ್ಲಿ ಕ್ಯಾಮ್ರಾ ಕಲಾವ್ ಇರಲಿಲ್ಲ, ಹೀಗಾಗಿ ಅಲ್ಲಿ ದೇವಿ ಗರ್ಭಗುಡಿದು ಏನು ವಿಡಿಯೋ ಮಾಡ್ಕೊಳಿಕ್ಕೆ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೋಡ್ರಿ. ಹಾಗೆ ನೋಡ್ರಿ, ಇವತ್ತು ದೇವಿ ದರ್ಶನ ಮಾಡ್ಕೊಂಡ್ವಿ, ದೇವ್ರಿಗೆ ಪರಡಿ ತುಂಬಿದ್ವಿ. ಹಾಗೆ ಮಾತಂಗಿ ದೇವಿ ದರ್ಶನ ಮಾಡ್ಕೊಂಡ್ವಿ. ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ, ಉಡಿ ತುಂಬಿದ್ವಿ. ಹಾಗೆ ನಮ್ಮ ಮನೆಯವರು ದೀರ್ಘದಂಡನೆ ನಮಸ್ಕಾರ ಹಾಕಿದರು. ಭಾಳ ವರ್ಷದ ಹರಕೆ ಇತ್ತು. ಅವರು ನಮಗೂ ಸಹ ಏನು ಹೇಳಿರಲಿಲ್ಲ. ದಿಢೀರ್ನೆ ಬೆಳಗ್ಗೆ ಇಲ್ಲ ನಾ ದೇವಿಗೆ ಈ ಥರ ನಾನು ದೀರ್ಘದಂಡನೆ ನಮಸ್ಕಾರ ಮಾಡೋದೈತಿ ಅಂತಂದರು. ಸೊ ಹೀಗಾಗಿ ಎಲ್ಲರೂ ನಮ್ಮ ಮೈದ್ನಾಯಿತು, ನಮ್ಮ ನೆಗ್ಯಾನಿ ಮಕ್ಕಳು ಎಲ್ಲ ಫ್ಯಾಮ್ಲಿ ಸಮೇತ ಬಂದು ದೇವಿಯ ದರ್ಶನ ಮಾಡಿದ್ವಿ. ಒಂದು ತಾಸು ಲೇಟ್ ಆದರೂ ಆಗೋಲಕ್ಕ ದೇವಿ ದರ್ಶನ ತುಂಬ ಚೆನ್ನಾಗಾಯಿತು. ಇವತ್ತು ಭಾಳ ರಶ್ ಇತ್ತು. ಅಮಾವಾಸ್ಯೆ ಹುಣ್ಣಿಮೆ ದಿವಸ ಭಾಳ ರಶ್ ಇರ್ತೈತಿ ಇಲ್ಲಿ. ನಮ್ಮ ಕುಲದೇವರು ಭಾಳ ಪವರ್ಫುಲ್. ಇವತ್ತು ಬಂದು ದರ್ಶನ ಮಾಡ್ಕೊಂಡಿದ್ದು ಖುಷಿ ಆಯಿತು. ಹಾಗೆ ಮನೆಯಿಂದ ಇವತ್ತು ಕಡುಬು ಹೋಳಿಗೆ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ದೇವ್ರ ಪ್ರಸಾದ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಊಟ ಮಾಡಿದ್ವಿ. ನೋಡಿರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು. ನೀವು ಕೊಕಟ್ನೂರು ಯಲ್ಲಮ್ಮ ದೇವಿಯ ಭಕ್ತರು ನೀವಾಗಿದ್ದರೆ, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ಮೊದಲು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಒಂದು ನ್ಯೂ ವಿಡಿಯೋದೊಳಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.